Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆತಲ್ರಿ. ಇದು ಗ್ಯಾಸ್ ಕಟ್ಟೋದೆಲ್ಲ ತೊಳ್ಕೊಂಡು ನಾನು ಅಮ್ಮ ಚಹಾ ಕೊಡ್ತೀನಿ. ನಾವು ಕುಡ್ದಿದ್ದೀರಿ, ಅಮ್ಮ ಲೇಟ್ ಆಗ್ಯದ್ರಲ್ರಿ. ಹಾಗಾಗಿ ಚಾನು ಬ್ರೆಡ್ಡು ಬಿಸ್ಕಿಟು ಮತ್ತು ಇದು ಉಪ್ಪಿಟ್ಟು ಮಾಡ್ಬೇಕ್ರಿ. ಈಗ ಸ್ಪೆಷಲ್ ಆದಂಥ ಉಪ್ಪಿಟ್ಟು ಅಂದ್ರೆ ರವದ್ದು ಪಲಾವ್ನು ಅನ್ಬೋದು ನೀವು. ಆ ಥರ ನಾನು ಇವತ್ತು ನಮ್ಮ ಮನೆಯೊಳಗೆ ಉಪ್ಪಿಟ್ಟು ರೆಡಿ ಮಾಡಾಕತ್ತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಅಂತಂದು ನಿಮ್ಮ ಜೋಡಿ ಶೇರ್ ಮಾಡ್ತೀನಿ ರೀ. ಮೊದಲು ಅಮ್ಮ ಹೋಗಿ ಚಾ ಕೊಟ್ಟು ಬರ್ತೀನಿ ರೀ. ಇವನ್ನೆಲ್ಲ ಈಗ ಹೆಚ್ಚಿಟ್ಕೊಳ್ಳೋಣ. ಮಸ್ತ್ ಆಗುತ್ತೆ ರೀ ಈ ಥರ ನಾ ಮಾಡಿದಂಥ ಉಪ್ಪಿಟ್ಟು. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಮಕ್ಕಳು ಇಷ್ಟಪಡ್ತಾರೆ, ತಿನ್ಲಾರ್ದವ್ರ ಸಹಿತ ಮಕ್ಕಳು ತಿಂತಾವ್ರಿ. ಆ ಥರ ಉಪ್ಪಿಟ್ಟು ನಾನು ಇವತ್ತು ಮಾಡಿ ತೋರ್ಸಾಕತ್ತೀನಿ ರೀ. ಉಪ್ಪುಮಾ ಅಂತಾರೆ, ಉಪ್ಪುಮಾ ಅಂತಾರೆ ಒಂದು ಕಡೆ ರೀ, ನಮ್ಮ ಕಡೆ ಉಪ್ಪಿಟ್ಟು.
ರೆಡಿ ಮಾಡ್ಕೊಂಡೆ ಮಮ್ಮಿ?
ಹಾಂ ಅಮ್ಮ, ರೆಡಿ ಮಾಡ್ಕೊಂಡು ನೋಡಿ, ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿದೆ ನಾನು. ಇವತ್ತು ನಾನು ಸೂಪರ್ ಆದಂಥ ಉಪ್ಮಾ ಅಥವಾ ರವದ ಪಲಾವ್ ಮಾಡಾಕತ್ತೀನಿ ನಾನು ಸ್ಪೆಷಲ್. ಅದು ಹೆಂಗೆ ಮಾಡ್ದಂತ ನೋಡಂಬರ್ರಿ. ಈಗ ರವೆ ಹುರ್ಕೊಳಕತ್ತೀನಿ ರೀ. ಇದು ಕುದಿಯಾಕತ್ರಿ ನಮ್ದು ಮಸಾಲೆ ಎಲ್ಲ.
ಅಕ್ಕಿ ಹಾಕ್ಬಿಟ್ಟು ಪಲಾವ್ ಇದು.
ಹಾಂ, ಅಕ್ಕಿ ಹಾಕಿಬಿಟ್ರೆ ಪಲಾವ್ ಆಕೈತಿ, ರವೆ ಹಾಕಿದ್ರೆ ರವೆ ಪಲಾವ್ ಆಗತ್ತೆ ರೀ. ರವೆ ಪಲಾವ್ ಮಾಡೋಣ್ರಿ ಇವತ್ತು.
ರವಾ ಹುರ್ಕೊಂಡು ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರ್ತೈತಿ.
ಮಸ್ತ್ ಆಕೈತಿ. ಸಾಕಿಷ್ಟ ಲೈಟಾಗಿ ಹುರ್ಕೊಂಬ
ರೆಡಿ ಆಯ್ತಾ ಮಮ್ಮಿ?
ಹಾಂ, ರವೆ ಹಾಕಿ ನಿಮ್ಮ ರವೆ ಹಾಕಿ ಸ್ವಲ್ಪ ತಾಳಿ ಬಿಡ್ಬೇಕಲ್ಲ. ನಿಂಬೆಹಣ್ಣು ಐತಿ, ನಿಂಬೆಹಣ್ಣು ಹಿಂಡಿ ಒಂದು ಅರ್ಧ ಆಮೇಲೆ ಕಡೆ ಅಳಿ ಬಿಡ್ತೀನಿ.
ರೆಡಿ ಆಯ್ತಾ ಮಮ್ಮಿ ಉಪ್ಪಿಟ್ಟು?
ರೆಡಿ ಆಯ್ತಮ್ಮ.
ಮಸ್ತ್ ವಾಸನೆ ಬರತ್ತದ ಬಿಡುವ.
ಸ್ಪೆಷಲ್
ಮಸಾಲೆ ಉಪ್ಪಿಟ್ಟು.
ಉಪ್ಪಿಟ್ಟು ರೆಡಿ ಆತಿ ಇವತ್ತು.
ಪಲಾವ್ ಉಪ್ಪಿಟ್ಟು.
ನಾಷ್ಟ ಮಾಡಿದ್ರೆ ಹೆಂಗಾಗಿತ್ತು ಉಪ್ಪಿಟ್ಟು?
ಮಸ್ತಾಗಿತ್ತು.
ಮಸ್ತಾಗಿತ್ತು. ಹೆಂಗೈತೆ ಅರ್ಷ?
ಸೂಪರ್ ಆಗಿತ್ತು.
ಹೌದಿಲ್ಲ, ಹಂಗೆ ಮಾಡೋಣ್ರಿ ನಿಮಗಂತ ಉಪ್ಪಿಟ್ಟು ಅಂದ್ರೆ ನೋಡ್ರಿ, ಉಪ್ಪಿಟ್ಟು ತಿನ್ಲಾರ್ದ್ರು ತಿನ್ನಾಕತ್ತಾರಿ.
ಮಸ್ತಾಗಿತ್ತು.
ಹಾಂ, ಟೇಸ್ಟ್ ಆಗಿತ್ತಲ್ಲ.
ಸೇಮ್ ಪಲಾವ್.
ಹೌದು ಅಮ್ಮ ಉಣ್ಣದ್ರ ನೋಡಿ ಬಿಸಿ ಬಿಸಿ ಅದು ಆಹಾರ ತಡಿ ಅನ್ನಕತ್ತಾರ ಅವ್ರು, ಆಮೇಲೆ ಉಣ್ತಾರಂತವ್ರು.
ಸ್ಟಾರ್ಟ್ ಮಾಡೀನಿ ಮಮ್ಮಿ, ಸ್ಟಾರ್ಟ್ ಕರ್ತದ. ಹಿಂದಿನ ಏನಾದರೂ ವ್ಲಾಗಿನ ಹಿಂದಿನ ವೀಡಿಯೋ ಹಾಕ್ಬಿಟ್ಟಪ್ಪ ಅಂತಂದ್ರೆ ಎಲ್ಲರೂ ನಕ್ ನಕ್ ಹಾಕ್ತಾರೆ. ಏನು ಇವ್ರದ್ದು ನಮ್ಮ ಮಮ್ಮಿ ಸಿಟ್ಟಾಗೋದು ಯಾರಿಗೂ ಗೊತ್ತಿಲ್ಲರಿಪ್ಪ ಇನ್ನು.
ಏ ಇಲ್ವಾ, ನಾನು ಅಷ್ಟು ಸಿಟ್ಟಾಗಂಗಿಲ್ಲ ರೀ. ಸಿಟ್ಟು ಬರಂಗ ಮಾಡ್ದಾಗ ಸಿಟ್ಟು ಆಗ್ತೈತ್ರಿ.
ಅರ್ಶಿಯ ಕೇಳ್ಬೇಕ್ರಿ ಸಿಟ್ಟು ಹೆಂಗಿರ್ತೈತಿ ಮಮ್ಮಿದು ಅಂತ ಹೇಳಿ. ಹೌದಲ್ಲ ಅರ್ಷಿಯ, ಹೆಂಗಿರ್ತೈತಿ? ಭಯಾನಕ.
ನಿನ್ಗ ಗೊತ್ವಾ, ನೀನ ಹೇಳಕ್ಕೆ.
ಅಷ್ಟು ಭಯಾನಕ ಇರುತ್ತೆ ನೋಡ್ರಿ ಕಿನ, ನಮ್ಮ ಮಮ್ಮಿ ಸಿಟ್ಟು ಭಯಾನಕ ಇರ್ತೈತಂತ್ರಿ.
ಮಾಡಿ ತೋರಿಸ್ತೈತಿ ಒಂದ್ಸಲ.
ಹಂಗೇನಿಲ್ಲವ ಇವ. ಈಗೇನ್ ಕೇಳ್ಬೇಕಂತ ಹಚ್ಚಿದಿ, ಇದು ಮಾಡಿದಿ ನೀನು?
50K ಅಥವಾ ಏನು ಕೊಡಿಸ್ಲಿಲ್ಲ, 75K ಆಯ್ತು. ಇದಕ್ಕಾರ ಏನಾರ ಸ್ವಲ್ಪ ಮುಖ ತಿರಿ, ಏ ಕೈ ತಿರಿ.
ಏನ್ವಾ ನೀವರ ಏನ್ ಕೇಳ್ತೀರಿ ಕೇಳ್ದೆ, ಏನ್ರ ಒಂದಿಷ್ಟು ಮನೆ ಮಾಡ್ಕೊಡುವಾ, ಇಲ್ಲ ಒಂದ್ ಕೇಕ್ ತರ್ಸ ಅಂತ ಹೇಳ್ತೀರಿ ನೀವು.
ನಾವ್ರ ತಿನ್ನೋದೇನು ಬರೀ ಚಿಕನ್ ಇಲ್ಲ ಅಂತಂದ್ರೆ ಒಂದು ಮಟನ್ ತಿನ್ನಲ್ಲ, ಒಂದು ಏನ ತಿನ್ನಲ್ಲ.
ಏನಿಲ್ಲ ಬಿಡ, ಏನಿಲ್ಲ, ನಾನಂತ ಅದನ್ನು ತಿನ್ನಂಗಿಲ್ಲ ಮೀನು.
ಚಿಕನ್ನು ತಿಂತೀವಿ, ಅದು ಲೈಟ್ ಆಗಿ ತಿಂತೀವಿ. 2 ದಿನಕ್ಕೊಮ್ಮೆ ಮಾಡಿದ್ರು ಒಂದೊಂದು ಪೀಸ್ ತಿಂತೀವಿ.
ಇವ ನಾ ಅಂಕ್ರ ವಿಡಿಯೋ ಮಾಡೋದು ಒಂದವ, ಇವ ನಾ ಅಂಕರ್ ತಿನ್ನೋದೇನ ಇಲ್ಲ ನಾನು ಜಾಸ್ತಿ.
ಅದು ಕರೆ ಬಿಡೆ, ನೀನು ಹಂಗಾರೆ ತಿನ್ನಲ್ಲ, ನಮಗೆ ಮಾಡಿ ಮಾಡಿ ಕೊಡ್ತೀಯಲ್ವ.
ಹ್ಞೂ, ಕೊಡ್ತೀನಿ ಅಷ್ಟೇ ರೀ ನಾನು. ನಿಮ್ಮ ಮಕ್ಳಿಗೆ ಏನು ಹೆಚ್ಚಿಂದ ಐತ್ರಿ? ಅದಕ್ಕೆ ನಾವು ಏನಂತೀರಿ, ಈಗ ಅಮ್ಮನ ಹುಬ್ಳಿಗೆ ಹೋಗೋಣ ಅನ್ನಕತ್ತಾರ್ರಿ. ಅದು ಏನೇನು ತೊಗೋಬೇಕಂತ ಅವ್ರೂ. ಹಾಗಾಗಿ ಅಲ್ಲೇ ಏನಾರ ಇವ್ರಿಗೊಂದು ಪಾರ್ಟಿ ಕೊಡಿಸ್ಬಿಟ್ರೆ ಆಯ್ತು ಅಂತ ಅನ್ನೋದು ನನ್ನ ತಲೆ ಒಳಗೆ ಬಂದೈತ್ರಿ ಈಗ ಜಸ್ಟ್. ಇನ್ನು ಅಮ್ಮ ಹಿಂಗಂದ್ರೆ ಹಾಗಾಗಿ ನಾನು ಅದನ್ನ ಮಕ್ಳ ಜೋಡಿ ಶೇರ್ ಮಾಡ್ಕೊಳಕತ್ತೀನಿ ರೀ. ಅಲ್ಲೇ ಏನಾರ ತಿನ್ನೋದೇನ್ರಿ, ಇಡ್ಲಿ ವಡಾ ಅದೇನು?
ಇಡ್ಲಿ ವಡ.
ಇಲ್ಲ, ಗೋಬಿ ಮಂಚೂರಿ ತಿಂತೀರಲ್ಲ ನೀವು, ಗೋಬಿ ಮಂಚೂರಿ, ನೂಡಲ್ಸ್.
ಅರ್ಶಿ ನೋಡಲ್ಲಿ. ಇಡ್ಲಿ ವಡ ಅಂದ್ರ ಏನ ಇವಾಗ ಇವ್ರದ್ದು ಇದು ಅಂತ ಗಿಂದಾಳಿಗೆ.
ಅಯ್ಯ, ಏನು ಅದು ಒಂದು ಪಾರ್ಟಿ ಅಲ್ಲನ ಇಡ್ಲಿ ವಡ ಅಂತ.
ಏನು ಇಡ್ಲಿ ವಡ?
ಹ್ಞೂ.
ಹೌದು ತಗೋ.
ಇಲ್ಲ, ನೂಡಲ್ಸ್ ನೂಡಲ್ಸ್ ತಿಂತ ಅರ್ಶಿಯ ನೀನು ನೂಡಲ್ಸ್ ತಿಂತೀಯ, ಆಕಿ ಗೋಬಿ ಮಂಚೂರಿ ತಿಂತಾ?
ಬ್ಯಾಡವ. ಎಣ್ಣೆ ಎಣ್ಣಿದು ಏನು ಬ್ಯಾಡ, ಈಗ ಸ್ಪೆಷಲ್ ಬಿರಿಯಾನಿ ತಿನ್ನೋಣ ಬಾ. ದಾದಿ ಮನೇಲಿಂತ್ರ ಹೇಳತ್ತಾರ, ಅದು ಯಾವ್ದೋ ಐತಂತ ದೊಡ್ಡ ಹುಂಜದ ಐತಲ್ಲ ಮಮ್ಮಿ ಅಲ್ಲಿ, ಅಲ್ಲೇನೋ ಚಲೋ ಸಿಗ್ತೈತಂತ.
ಬಿರಿಯಾನಿ ತಿಂತೀಯ? ಹಾಂ ಹಾಂ ಈಗ ಅಲ್ಲಿ ಪಾರ್ಟಿ ಕೇಳಾಕತ್ತೀರ ನೀವು?
ಹ್ಞೂ.
ಹ್ಞೂ, ನೋಡ್ರಿ ಇವ್ರನ್ನ ಪಾರ್ಟಿ ಅಲ್ಲಿ ಕೇಳಾಕತ್ತಾರಿ. ಈಗ ಎಷ್ಟು ನಾವು ನಾಲ್ಕು ಜನ ಅದ್ವಿನ?
ಹ್ಞೂ.
ಹ್ಞೂ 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 ಬರ್ರಿ ಹೋಗಂ ಬರ್ರಿ. ಅರ್ಶಿ ಬಾಚಿಂಗ್ ತಮ್ಮ ತಲೆ ಬಾಸ್ನಾಕಿ ತಲೆ ಬಾಸ್ನ ತಲೆ ಅರ್ಶಿ ಅಂತ ಪಟ್ಟನ್.
ಹ್ಞೂ.
ನೀನು ಇದನ್ನು ಹಿಡ ನೀರು, ಆಮೇಲೆ ಕಡೆ ಬ್ಯಾಗ್ ಅದು ತಗೋ.
ಹ್ಞೂ.
ನೀನು ಬಟ್ಲೆ. ಇಲ್ಲಿ ನೋಡ್ರಿ, ನಾವೀಗ ಹುಬ್ಳಿಗೆ ಹೋಗಕತ್ತೀವಿ ರೀ. ಹೋಯ್ನರಿಪ್ಪ, ಬಿಸಿಲಾತ್ರಿ. ಬೆಳಿಗ್ಗೆ ಹೇಳಿದ್ನಂದ್ರೆ ಅಮ್ಮ ಕೊಂಡ್ಬಿಡ್ತಿದ್ವಿ ನಾವು. ಅಮ್ಮಗೆ ಯಾವ ನೆನಪು ಬರುತ್ತೆ ಗೊತ್ತಿರಂಗಿಲ್ಲ ಒಟ್ಟು. ಹುಬ್ಳಿಗೆ ಹೋಗೋದು, ಹುಬ್ಳಿಗೆ ಹೋಗೋದು ನೆನಪು ಅಂತಂದ್ರೆ ಕುಂದ್ರಂಗಿಲ್ಲ ಅಮ್ಮ.
ಒಟ್ಟು ಹೋಗ್ಬೇಕಂದಿದ್ದು ಹೋಗ್ಬೇಕ.
ಹಾಂ, ಹೋಗ್ಬೇಕಂತ ಹೋಗಬೇಕಂತ ನೋಡ್ರಿ. ಈಗ ಅದಕ್ಕೆ ಹೊಂಟ ಬಿಟ್ಟಿರಿ ನಾವು. ಬಿಸಿಲಾಗಿ ಹಿಡ್ ಚಪ್ಪಲಿ ಹಾಕೊಂಡಿರಿ ನೀವು.
ಯಾಕೆಂದ ನೀವ.
ನೋಡಣ ಬರ್ಲಿ, ಯಾವ್ದಾರ ಆಟ ಇತ್ತಂದ್ರೂ ಹತ್ತಿ ಬಿಡಣ್ರಿ. ಬಂದು ಇಲ್ಲಿ ನಿಂತ್ಕೊಂಡಿರಿ ನಾವು, ಆಟೋ ಕಾಯ್ಬೇಕಲ್ರಿ. ನಮ್ಮ ಸುಲ್ತಾನ ಬಂದ್ರಿಪ್ಪ. ನಮ್ಮ ಸುಲ್ತಾನ ಹೇಳಿದ್ದಿಲ್ರಿ ನಾವು ಸುಮ್ಮನೆ ಹಂಗೆ ಹೋಗಕತ್ತಿದ್ವಿ. ಅಂದ್ರೆ ಅವ್ರ ಮಾಮು ಅಲ್ಲೇ ಕೆಲಸ ಮಾಡಾಕತ್ತಾರ್ರಿ, ಹಂಗಾಗಿ ಅಲ್ಲೇ ಹೋಗಿದ್ದಾನ ಅವ್ರ ಮಾಮು ಕಡೆ ಅಂತ ಸುಮ್ಮನೆ ಬಿಟ್ಟಿದ್ವಿ ನಾವು. ಬಂದಾರ ಅವನು ಆಟೋ ಗಾಡಿ ತೊಗೊಂಬಂದ, ಗಾಡಿ ಇಟ್ಟು ಬಂದ ನೋಡ್ರಿ. ಇಲ್ಲಿ ಮಾಲಿ ನೋಡ್ರಿ, ಗುಂಪಿನ ಹಾಕ್ಬಿಟ್ರಿ 200 ರೂಪಾಯಿಗೆ ಒಂದು ಗುಂಪಿ ಅಂತ್ರಿ ಅವು. ಅಲ್ಲಿ ಒಬ್ರು ತೊಗೊಂಡಾರ, ಚೆನ್ನಾಗದ ನೋಡ್ರಿ ಅಂತಾರೆ. ಗಾಡಿ ಯಾರ ಹೊಂಟೈತಿ, ನಿಂದಿರ್ಬೇಕಲ್ರಿ, ಗಾಡಿ ಹೋಗೋದು ಬರೋದು ಮಾಡಾಕತ್ತಾವ. ಇಲ್ಲಿ ಸಂಗಮ ಅಂಗಡಿ ಕಡೆ ಬಂದು ಇಳಿದಿರಿ ನಾವು. ಇಲ್ಲಿ ಅಮ್ಮ ತಗೊಂತೀವಿ ಅಂದ್ರಲ್ರಿ ಏನೋ, ಆ ಕಡೆ ಒಳಗೆ ಹೋಗ್ಬೇಕ್ರಿ ಅದಿನ್ನ. ಅಂದ್ರೆ ಮೊಹರಂನ್ಯಾಗ ಅದೆಲ್ಲ ಬಂದಿರ್ತೀವಲ್ರಿ, ಅಲ್ಲಿ ರೀ. ಅಲ್ಲಿ ಹೋಗೋದು, ಹೋಗಣ್ರಿ ಈಗ. ನೋಡ್ರಿ, ಹುಬ್ಳಿ ಯಾವಾಗಿದ್ರು ಗದ್ಲ ರೀ. ಎಲ್ಲಾ ಥರ ನಾವು ಅಕ್ಕ ಹಿಡ್ಕೊರ ದಾದಿ ಮಾರು.
ಹ್ಞೂ
देख कढ़ाई कितना अच्छा है।
ಅದಾವನ ಅಲ್ಲಿ ಬಾಳೆಹಣ್ಣು ಇಲ್ಲೆಲ್ಲ. ಏನು ಮಾಡ್ತೀವಿ ಒಂದು ಕಡಾಯಿ ತೊಗೊಂಡು ಸಣ್ಣ ಸಣ್ಣ ಕಡಾಯಿ ಅದ ಅಂತಾರ ಅಲ್ಲಿ. ಹೆಂಗೆ ನೀವು ಸಣ್ಣ ಬಾಳೆಹಣ್ಣು? 25 ರೂಪಾಯಿ ಡಜನ್ ರೀ. 20 ರೂಪಾಯಿ ಮಾಡಿರಿ. ಹ್ಞೂ ಇಲ್ಲಿ ಬಂದು ನೋಡ್ರಿಪ್ಪ, ಇವ್ರು ನಮ್ಮ ಸಬ್ಸ್ಕ್ರೈಬರ್. ಅದಕ್ಕೆ ಅವ್ರು ಹೇಳಕ್ಕೆ ಮುಂಚೆಗೆ ನಾ ತೊಗೊಳಕತ್ತೀನಿ ರೀ ವಿಡಿಯೋ ರೀ.
हाँ, यहाँ का लूज है।
ಹಾಂ ತೊಗೊಳ್ತೀನಿ ತಗೋರಿ. ಇಲ್ಲೆಲ್ಲ ಮಾವಿನ ಹಣ್ಣು ಹೆಂಗ್ರಿ ಇದು ಬಾಕ್ಸ್ ಮಾವಿನ ಹಣ್ಣಿಂದ?
150 ರೀ.
150 ರೀ. ಕಡಿಮೆ ಇಲ್ರಿ?
150 ರೂಪಾಯಿ ರೀ.
ಚಲೋ ಇರ್ತಾವನ್ರಿ. ಇದು ಅದನ್ ಹುಳಿಗಳು ಏನಿಲ್ಲಲ್ರಿ?
ಹುಳಿ ಇಲ್ರಿ ಅಕ್ಕ.
ಹಾಂ
ಇವು ಹುಳಿ ಬರ್ತಾವೇನ್ರಿ ಅಕ್ಕಾರ?
ಅಲ್ಲ ಕೇಳಿದೆ ರೀಪ, ಹುಳಿ ಇರ್ತಾವ್ರಿ ಒಂದೊಂದು, ಅದಕ್ಕೆ ಅಂದೆ. ಬಾಕ್ಸ್ ಮಾವಿನ ಹಣ್ಣು ತೊಗೊಂಡಿರಿ, ತೊಗೊಂಡು ಹೋಗಾಕತ್ತಿ. ಎಷ್ಟು ಗದ್ದಲ ಐತೆ ನೋಡ್ರಿಪ್ಪ ಇವತ್ತು ಯಾಕೋ ಹುಬ್ಳಿ ರೀ. ಅಂದ್ರೆ ಮದ್ವೆ ಸೀಸನ್ ಅಲ್ರಿ ಈಗ, ಅದಕ್ಕೆ ಗದ್ದಲೇನ್ರಿ. ಎಲ್ಲ ವಸ್ತ್ರ ಅವೆಲ್ಲ ಆ ಕಡೆನ ಅದಾರ ಜನ.
ಹಾಂ, ಇದೆ.
ಯೂಸ್ ಆ್ಯಂಡ್ ಥ್ರೂ ಅಂತಾರಲ್ರಿ ಅವು ಎಲ್ಲ ಇವು ಇಲ್ಲೇ ಅದಾರ. ಅಲ್ಲೇ ಅವ್ರು ಅಲ್ಲೇ ಅವ್ರು ಅಂತ ನಾವು ಸುಲ್ತಾನ. ಎಲ್ಲಿ ಹೋದ್ರ ಅವರು? ಅಲ್ಲಿ ಯಾಕೆ ಹೋದ್ರ? ಹೋಗನ್ರಿ, ನಮ್ದು ಅಂಗಡಿ ಇಲ್ಲಿ ಐತಿ. ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿ ಹೊಂಟ್ರು, ನಿಂತ್ಕೊಂಡು ಮಾತಾಡ್ಸಿದ್ರೆ ನಮ್ಮ ಜೋಡಿ ಪಾಪ ಗೊತ್ತಿಡ್ದು. ನಮ್ಮ ಊರಮ್ಮನೆ ಬಂದಿರ್ತೀವಲ್ರಿ ಅಂಗಡಿಗೆ, ಅದ ಅಂಗಡಿ ರೀ ಇದು. ಹ್ಞೂ ಬರ್ರಿಪ್ಪ. ಗೊಂಬಿ ನೋಡಿ, ಗೊಂಬಿ ಎಷ್ಟು ಚೆನ್ನಾಗೈತಿ ಇದು. ಇದು ಗಡಿಗೆನ ಇವು.
ಇದು ಚಡೋಗೆ ಪಟ್.
ಇಲ್ಲಿ ಬಂದಿ ನೋಡ್ರಿ ಒಳಗೆ ಮತ್ತೆಲ್ಲ ಹೊಸದಾಗಿ ಎಷ್ಟು ಚಂದ ಚಂದ ಹಾಕ್ಸ್ಯಾರ ನೋಡ್ರಿ.
पकड़ ले ले मजे हैं, पाप पकड़े आए हमें।
ಮತ್ತೀಗ ಇದು ಆಪರೇಟರ್ ಏನ್ರಿ ಅವರು? ಬಾಚನ್ಕಿ ಗಿಚನ್ಕಿ ಎಲ್ಲ ಇಟ್ಟಾರ. ದುಲಾನ್ ಸೆಟ್ ಮಾಡಾಕವು, ದುಲಾನ್ ಸೆಟ್ ಮಾಡಾಕ ಬಾಚನ್ಕಿ ಸೋಪು
सरक में उधर पंखा है थोड़ी।
ಅದೆಲ್ಲ ಮಾಡ್ಬೇಕಲ್ಲ. ನಾವು ಇಲ್ಲಿ ಬರಾಬರಿ ಏನಾರ ತೊಗೊಂಡು ಯಾರು ಯಾರು ಮದ್ವೆ ಬರಾಬರ್ ಫಿಕ್ಸ್ ಮಾಡ್ಬೇಕು ನಾವೀಗ. ಆದ್ರೆ ಅಮ್ಮ ಏನು ತೊಗೊಳಕ್ ಬಂದಾಗ ಗೊತ್ತಿಲ್ರಿ, ನಾನು ಅನ್ನಕತ್ತೀನಿ ರೀ. ಅದು ನೋಡಿ ದುಲನ್ ಸೆಟ್ಟು ದುಲಾ ಸೆಟ್ಟು
ನಾವು ಮೊದ್ಲ ತಗೊಂಡಿರ್ತೇವಿ, ಲಗ್ನಕ್ಕಿಂತ ಮೊದ್ಲ ತಗೊಂಡಿಟ್ಬಿಡ್ತೇವೆ ನಾವು.
ಮೊದ್ಲ ತೊಗೊಂಡಿರ್ತಾರಂತ ನೋಡ್ರಿ ಇಲ್ಲಿ. ಹೌದು ಬಿಡ್ರಿ, ಚಲೋ ನಿಮ್ದ ಪದ್ಧತಿ ರೀ. ಮದಿಕಿನ ಮುಂಚೆಗೆ ತೊಗೊಂಡಿಡೋದು ಪದ್ಧತಿ ಚಲೋ ಐತಿ ನಿಮ್ದು.
ಕಾಡ ಚೇರ.
ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಚಂದ ಅದಾವ.
ನಾವು ನೋಡುವ ಲಗ್ನಕ್ಕ ಎಲ್ಲಾ ಲಗ್ನಕ್ಕೂ ಇಲ್ಲೇ ತಗೊಂಡೇವಿ ಸಾಮಾನ.
ಹಾಂ ಹಾಂ ಅಮ್ಮ.
ಇವ್ರ ಅಂಗಡಿ ಕೈಗುಣ ಚಲೋ ಐತಿ, ಇವ್ರ ಅಂಗಡಿ ಕಾಲ್ಗುಣ ಚಲೋ ಐತಿ.
ಹ್ಞೂ ಹ್ಞೂ
ಎಲ್ಲ ಸಾಮಾನು ಇಲ್ಲೇ ತಗೊಂತೇವೆ ನಾವು.
ಹೌದ್ರಿ.
ಪಟಾ ಪಟಾ ಲಗ್ನ ಆಕ್ಕಾವು ಎಲ್ಲಾರು.
ಹೇಳ್ಕೊಟ್ರನ್ರಿ ಈಗ ಅವ್ರ ಭಯ ಹಿಂಗೆ ಹೇಳ್ರಿ ಅಂತಂದ.
ಇಲ್ವಾ, ಹೇಳ್ಕೊಡಂಗಿಲ್ಲ ಅವೇನ. ಯಾವಾಗ್ಲೂ ಈಗ 20 ವರ್ಷ ಆತ್ ನೋಡ ಕೊಟ್ಟು ಯಾವಾರ ಮಾಡಕತ್ ನಾವು.
ಹೌದು ಹೌದು, ಗೊತ್ತೈತಲ್ರಿ ನಂಗೆ.
ಹ್ಮ್.
ನಾನು ಸುಮ್ಮನೆ ಮಸ್ಕಿರಿ ಮಾಡಿದೆ ನೋಡ್ರಿ. ಎಲ್ಲ ಪರ್ದಾಗಿರ್ದ ಎಲ್ಲ ಹೆಂಗದ ಹಿಂಗೆ
हाँ, क्या कहेंगे?
हमना ये दो कहाँ गए बेटा, कहाँ गए?
ನೋಡ್ರಿ.
मैं बोलो तुम है।
ಐ ಗೊಂಬಿನದ ಗೊಂಬಿನ
मैं उधार लेके जाने वाली उधार.
हाँ, पैसे कौन पूछे? अभी तक पैसे पूछे क्या हमने?
नहीं पूछे, ए, पूछ.
पैसे रखो, छोड़े यार, रखो, छोड़।
रखवा.
हाँ,
ಆಸ್ಮಾನ್ ಗಿರಿ ಇದು ನಮ್ದು.
अच्छे डिजाइन के रहे तो दे आसमान गिरी.
अच्छा दे।
ಈಗ ಹೊಸ್ದಾಗಿ ಹೊಸ್ದಾಗಿ ಬಂದಿರ್ತ ನೋಡಂತ ಕೊಡ್ರಿ.
ये नको, वो टेके करो, ऐसे नको.
दस्तरखाने ये।
दस्तरखाना।
ದಸ್ತರ್ಖಾನ್ ಮದ ನಾವು ಓದಿದ್ವಿ ಅಲ್ರಿ, ಅದು ಕೆಳಗೆ ಹಾಸಾಕ್ರಿ.
दस्तरखान बिछाने का वो नको.
खाने बैठने का।
नको, ये दे वो दसरा टके और काले नको।
अच्छा ठीक है। काले नहीं, नीली है ये।
लाल रहता दे बा।
लाल रहती रे, लाल दे।
लाल दे।
ಬೇರೆ ಕಲರ್ ಇತ್ತಂದ್ರೆ ಕೊಡ್ರಿ, ಬೇರೆ ಕಲರ್ ರೀ.
लाल दे।
पड़दा दे।
ಪರ್ದಾ ಕೆಮ್ಮವ್ವ.
ಹ್ಞೂ, ಪರ್ದೆ वो।
ಅಯ್ಯೋ, ಮತ್ತೆ ಮ್ಯಾಲೆ ಐತ್ರಿ.
ऊपर भी है क्या?
ಹ್ಞೂ, ಮ್ಯಾಲೆ ಐತಿ ನೋಡಿ ಮತ್ತೆ.
ಮ್ಯಾಗ ಐತಿ.
ಮ್ಯಾಗ ಹತ್ತಿದ್ರ. ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಅವ್ರು.
ಪಾಣಿಲ್ಲ ಮಾತಾಡಲ್ಲ.
ಅಷ್ಟನ್ನ ಎಲ್ಲ ಹೆಂಗೆ ಜೋಡಿಸ್ಯಾರ ಅವ್ರು. ಮಸ್ತ್ ಹಾಕ್ಯಾರ. ಭಯ ಎಲ್ಲ ಹೋಗಬಿಟ್ರಲ್ರಿ ಅವ್ರು.
ಎಲ್ಲ ಮಾಲ್ ಕೊಡಕ್ಕೆ ಹೋಗನ್ರ.
ಹೌದನ್ರಿ? ಹಾಂ ಹಾಂ ಹಾಂ.
ಲಾಲ್ दे।
पाप हम एक बार आने कत्तेली मेहंदी बना
ತುಂಬಿಸ್ಗಳವ್ರು ಭಾಳ ಜನ ಬರ್ತಾರೆ ಇವ್ರ ಅಂಗಡಿ ಒಳಗೆ ರೀ.
हाँ।
ಹಾಂ, ತುಂಬಿಸ್ಗಳವ್ರು.
खाली है तो
ಹರ್ಷಿ.
वो हो रस नहीं बा।
ಗೊಂಬೆ ನೋಡಿ.
इन्हें क्या बोले मग भाऊ
ದೊಡ್ಡ ತಗೋ ದೊಡ್ಡ.
ಹಾಂ,
पहले ले।
वो नीली में लाल दे।
ಪರ್ದ ನೋಡ್ರಿ. ಈಗೇನು ಕಣ್ಣ ಕಣ್ಣಿಟ್ಟು ಪುಣ್ಸೋದು ಬೇಡ, ಹೊಲ್ಯೋದು ಬೇಡ, ಈಗ ಹೆಣೆಯೋದು ಬೇಡ.
चल भाई।
हाँ,
ಹಿಂಗೈತೆ ನೋಡಮ್ಮ. ಹಿಂಗೆ ಸೀದಾ ಹಿಡ್ಕೊ, ಹಿಂಗೆ ಮ್ಯಾಕೆತ್ತು.
अभी एक कार दूसरा।
नहीं, सेम आते हैं उसे भी।
ಅಲ್ರಿ, ಸಣ್ಣದೈತೇನ್ರಿ ಇದು?
नहीं बा, अभी एक कार बा।
इधर इधर बकरा साइज है।
व्हाइट नको कलर में कार।
ये दो कलर आता है उसमें।
वो अच्छा है, देख माँ।
ಅದು ಚಾ ಐತಲ್ರಿ ಅದು?
वो
वो
ಹಾಂ,
ले वो से
ये मस्त है नहीं है?
ಅದು ಬಾದಾಮ್ ಕಲರಿಂದ ಐತ್ರಿ, ಇದು ಬಿಳಿಯೋದೈತಿ ನೋಡಮ್ಮ. ಯಾವ್ದು ತೊಗೊಂತೀರಿ?
ये वो फूलों मस्त है। ये मस्त है नहीं?
ಎಲ್ಲ ಒಂದೇ ಥರ ಹುಲ್ಲ ನೀನು ತೊಗೊಂತೀರಿ ಅಮ್ಮ? ಇವ್ನ ಬೇರೆ ಬೇರೆ ತೊಗೊಂತೀರಿ? ಎಲ್ಲ ಮಿಂಚ್ ಮಿಂಚ್ ಅದ ನೋಡ್ರಿ ಇವು.
ಎಲ್ಲ ಬೇರೆ ಬೇರೆ ಕೊಡಕತ್ತಾರಲ್ಲ.
ಬೇರೆ ಬೇರೆ ಕೊಡಕ್ಕೆ ತೋರಿ.
वो नको बा,
ಅಲ್ಲ,
ये दोनों सेम है।
ऊपर का काट वो।
ऊपर कर।
ये मस्त है नहीं?
ಅಂದ್ರೆ ಮಿಂಚ್ ಮಿಂಚಿನ ಹುಲ್ಲನ್ ಬಂದ್ಬಿಡತ್ತೇನ್ರಿ ಇದು?
डाल।
ಹ್ಞೂ.
एक, दो, तीन, चार, हाँ, पाँच, 10 तरह।
ये कलर दूसरा दे रहा था, एक
हाँ,
ये
दो कलर एक ही है
ये
दो सेम हुए हैं।
वो।
ये कार्ड दूसरा कलर दे।
वही दो कलर है।
हाँ, रख।
ಹಾಂ, ಚಾ ಐತಡಿಮ್ಮ ಅದು.
रख।
फूल नहीं इसमें।
चाय पीती क्या माँ?
चला छोड़ बा इतना।
क्यों है?
बा नको छोड़ इतना का मंगाते।
रहने दे, मंगाता हूँ।
ಚಾ ನಕ್ಕೋ ಲೇವ್ ನಕ್ಕೋ.
चाय का जरूर सब दिन से।
ये छोड़ो इतना पहले दे दे।
ಬೀಗ್ ಕ್ಯಾ ಹೋನಾ ಕಿ ಬೀರ್ ದೇವ್.
ये मिलता है पर्दा, पर्दा
अकड़ पर्दा एक रखे।
कैसा करता दून थोड़ा।
दरवाजे पे डालने का। वो नहीं है दूसरा।
हाँ।
ಇದು ನೋಡ್ರಿ, ಹಿಂದೂ ಮಂದಿದ ಬಾಸಿಂಗ.
हाँ।
ಬಾಸಿಂಗ ಅಲ್ರಿ ಅದ?
हाँ, बस सिंगा।
ಹಾಂ ಹಾಂ ರೀ. ಜುಮ್ಮರ.
ಎಲ್ಲ ಜುಮ್ಮರ್ ಎಲ್ಲ ಆಡ್ತಾರೆ. ಹಾಂ.
ಬಾಸಿಂಗ ಹಿಂದೂ ಮಂದಿ ಮದ್ವಿ ಒಳಗ ಇದನ್ ಮಾಡ್ತಾರಲ್ಲ ಅವ್ನು.
ಹಾಂ.
ಕಟ್ಸಿರ್ತಾನ ಅದನ್ನ. ಅಂತ ಅವ್ರು ಚಾಚಾರ. ಪಂಕ ಕೇಳಿದ್ರ ಮನೆ ಪಂಕ.
ಮಾಮಿ, ಭಯ ನೋಡಿಲ್ ಚಾ ತೊಂಬಾರ.
ಹಾ, ಚಾ ತಗೊಂಡ್ರು.
ಹಾಂ.
Thank you the bhaiya.
ಹೇಗೆ ಈರುಳ್ಳಿ ಅಂತಾರೆ.
ಏ, ಕುಡೀರಿ.
ಬಟ್ಟೆ ಬರೇ ಬಟ್ಟೆ.
जगह से दे, जगह है।
ತೆಗೆದು ಕೊಡು ಸುಲ್ತಾನ್ ನೀನು. ಅದ್ ಮ್ಯಾಗ ಪ್ಯಾಕೆಟ್ ಇದ್ರಲ್ಲ ತಕೋ, ಮ್ಯಾಗ ಅದನ್ನ ಓಸ್ ಅವ ಅವು ಪಂಕದ್ದದು.
ये डाले थे तो पूछती है दिए कर।
वो
ಅದು ಚಂದ ಅದಾವ ಅವು.
आता काय
वो अच्छे थे।
ಹಾಂ.
पाकिट काढ काय पाकिट काढ।
कर दे बाबा।
ಓನಪ್ಪ ಬಾ.
ಮ್ಯಾಲೆ ಐತಲ್ಲ ಅದು, ಮ್ಯಾಲೆ ಉಪ್ಪರ್ ಕಲ್ತೇವ್. ಹಾಂ ಹಾಂ ಓದ್ದೇವ್.
ಲಾಲ್.
ये स्पेशल पंखा है।
ಹಸ್ರದು ಚಂದ ಐತೆ ನೋಡಮ್ಮ ಅದು.
ನಾ ಚಾ ಇದಕ್ ಮಾ
ಏ
नहीं, लाल हरे दोनों भी.
ಲಾಲ್ ಹರೆ ಏ ತಗೊಂಡಿದೆ.
ಸುಲ್ತಾನ, ಅದು ಹಸ್ರದು ತೆಗಿ.
हाय देख वहाँ.
लाल भी है, हरा भी है, दोनों भी है इसमें।
ಇದೆ.
ಐತೇನ್ರಿ? ಹಾಂ ಹಾಂ, ಅದಾನದ.
ಅದ ये ರೊಕ್ಕ ಸೋಡೋದು.
ಹಾಂ,
हाँ, ये बेस्ट है।
ಚಂದ ಐತೆ ನೋಡ್ರಿ ಅದು.
हाँ,
ತಂಬಲ್ಲಿ ಅರ್ಶಿ ನೋಡೋಣ ಅದನ್ನ ಪಂಕನ. ಆ ಪಂಕ ಕೊಡಲ್ಲಿ.
ಮಾಡಿದ್ರೇನು ಇಲ್ಲಿ?
ಹಾಂ, ಮಾಡಾಕತ್ತೀನಿ ರೀ.
ನೋಡ್ರಿ.
ಹಾಂ,
ಹಾಂ,
ನೋಡ್ರಿ ಎಷ್ಟು ದೊಡ್ಡ ದೊಡ್ಡದವ್ರಿ ಪದ, ದೊಡ್ಡ ದೊಡ್ಡ ಪರಾತಿಗೆ ಮುಚ್ಚವ್ರಿ ಅವು.
ಹಾಂ
ಈಗ ಯಾಗ ಹೆಣಿತಾಗ ಬೇ,
ಇವಾಗ ಇವ ಯಾರು ಹೆಣಿತಾರ್ರಿ
ಹಾಂ
ಯಾಗ ಹೆಣಿತಾಗ.
ನೋಡ್ರಿ.
ये ಮಿಂಚು.
ಹಾಂ,
ನಮ್ಮಮ್ಮ ಲಗುನ ಈಗ ಯಾರು ಒಟ್ಟು ಮದ್ವೆ ಫಿಕ್ಸ್ ಮಾಡ್ಬೇಕ್ರಿ ಈಗ.
ಆಗಲಿ ಆಗಲಿ ಆಗಲಿ, ಒಟ್ಟು ಯಾಕಡೆ ಒಳ್ಳೇದಾಗಲಿ.
ಸಮಾಧಾನ ಆಗೋಲ್ತ ನಮ್ಮ ಅಮ್ಮಗಿರಿ ಈಗ. ಹಾಂ ಹಾಂ ರೀ, ನಾವು ಅದನ್ನ ಬೇಡ್ಕೊಳ್ಳೋದ್ರಿಪ್ಪ.
ಹಾಂ, ಒಳ್ಳೆ ಆದ್ರೆ ಸಾಕು. ಹಾಂ, ಇಲ್ಲ ಇವತ್ತೆಷ್ಟು ಲಘು ಹೇಳಿದ್ ನೋಡಿ, ರೊಕ್ಕ ಇಲ್ಲ ನೋಡಿ ನನ್ನ ಕಡೆ ಅಂದ್ರೆ ನಾ ರೊಕ್ಕ ಯಾವಾಗ ಕೇಳೀನಿ?
ಕೇಳಿದ್ ಬಿಡ್ರಿ, ಕೇಳಿ ನಾ
ಹಾಂ,
ಹಾಂ
ಹೇಳ್ಬೇಕು ತಗೊಳಕಂದ್ರಿ.
ಮೊಹರಂನ್ಯಾಗ ಎಲ್ಲ ತಗೊಂಡೋಗಿ ಪಾಪ ಮೊಹರಂ ಮುಗಿದ ಮೇಲೆ ಬರ್ತೀವಿ ನಾವು.
ಬರ್ತೇವೆ,
ಒಂದು ಫೋನ್ ಹಚ್ಚಂಗಿಲ್ರಿ ಅವ್ರು. ಮೊಹರಂ ಮುಗಿತಲ್ರಿ ನೀವು ಬಂದಿಲ್ಲಲ್ಲ ಅಂತ ಕೇಳಲ್ರಿ.
ಕೇಳಂಗಿಲ್ಲ.
ಹ್ಞೂ, ಏನರಿಪ್ಪ
ये बास्केट देगा, बैग
ಬ್ಯಾಗ್.
ನಮ್ಮ ಅರಿಪ
देगा,
ದೋ ಬ್ಯಾಸ್ಕಿದ್ದೆ ಅವ.
ನೋಡ್ರಿ ಈಗ ಇದನ್ನ ಹೊಡ್ಕೊಳಕತ್ತಲ್ ಗಾಳಿ.
ಪಂಕ ನೋಡಿ ಎಷ್ಟ್ ಚಂದ ಗಾಳಿ ಬರತೈತಿ.
ಹಾಂ ಹೌದು,
ಎಲ್ಲ ಹೋಲ್ಸೇಲ್ ಇರ್ತದೆ. ಏಕ್ ನಮ್ಗೆ ದೇಖ ಇಲ್ಲ
ದಾದಿ ಹಾಕ್ತಿವಿ
ಇವಂಗ್ ಹೊಡೆದ್ ಬೇ, ಇದು ಮದ್ಮಗ್ ಹೊಡೆದು,
ಎರಡು ಸರ್ 200.
ಮದುಮಗ ಹೊಡ್ಯದನ್ರಿ.
ಮದ್ಮಗ್ ಹೊಡೆದ್ ಪಕ್ಕ ನೀವು ಹೊಡ್ಕಾಕತ್ತೀರಲ್ಲ.
ಹಾಂ, ಬಾ ಸುಲ್ತಾನ, ಗಾಳಿ ಹೊಡಿತಾರಂತ ದಾದಿಮ್ಮ.
ದಾದಿ ದಾದಿ ಹೊಡೆದು.
ಹ್ಮ್, ಏ ಹಿಂಗ
ಎಲ್ಲ ತಗೊಂಡ್ರೇನಿಲ್ಲ ಹೌದ್ರಿ?
ವಲ್ ಅಂತ್ರಿ ಸುಲ್ತಾನ್ ರೀ.
ಹಾ,
ಎಲ್ಲ ತಗೊಂಡ್ರೇನೆ ಎಲ್ಲ ಹಿಂದೂ ಮಂದಿ ಎಲ್ಲ ಐತೆ ಲಗ್ನ ಸಾಮಾನು ಅಂತ ಹೇಳಿ.
ಹಾಂ, ಎಲ್ಲ ತಗೊಂಡಿವ್ರಿ. ಹಾಂ ಹಾಂ, ಅದ ಹೇಳಿದ್ರಿ ಅಲ್ರಿ, ಬಾಸಿಂಗ್ ಗೀಸಿಂಗ್ ಎಲ್ಲ ಅದಾವು ಅಂತ ಹೇಳಂದ್ರಿ.
ಲಗ್ನಕ್ಕೆ ಏನ್ ಬೇಕಾಗ್ತೈತಿ ಎಲ್ಲ ಅದ ನೋಡ್ರಿ ಅಂಗಡ್ಯಾಗ ಸಾಮಾನ.
ಹಾಂ
ರೇಟ್ ಕಡಿಮೆ ಮಾಡಿ ಕೊಡ್ತಾಗ, ಹೈ ರೇಟ್ ಇಲ್ಲ,
ಅಲ್ಲಿ
ಹಾಂ
ಚಲೋ ಐತಿ, ಮಸ್ತ್ ಕೊಡ್ತಾಗ. ಏನ್ ಒಂದ್ ತಗೊಳಕ್ ಬನ್ನಿ ಅಂದ್ರೆ ಯಾವ ಇದು ಮಾಡಂಗಿಲ್ಲ,
ನೀ ಹೊಡ್ಕೊಮ್ಮ, ಗಾಳಿ ಹೊಡ್ಕೊ ನೀ.
ಹ್ಞೂ,
ನೀ ಗಾಳಿ ಹೊಡ್ಕೊ.
ಬಿಟ್ಟು ಹೋಗಂಗಿಲ್ಲ, ಹಂಗದ ಸಾಮಾನ.
ಬಸ್ ಬೇ ಮಾತಾಡ ಬರಬಾರದು.
ನಾ ಗಾಳಿ ಹೊಡ್ಕಾಕತ್ತೇನೆ ತಡಿಪ.
ಇಲ್ಲಿ ಪ್ಯಾನ್ ಐತಿ ಮತ್ತ ಅದ ತಗೊಂಡ್.
ಇದು ಮದ್ಮಗ ಗಾಳಿ ಹೊಡೆದಿದ್ದು, ಮದ್ಮಗ ಗಾಳಿ ಹೊಡೆಯೋದು.
ಆಕ ಸುಲ್ತಾನ್ ನಡಕ್ ಬಂದ್ ಕುಂದ್ರ ಬಾಪ ಅಂದಿರಿ,
ಅದಕ್ಕ ಸುಲ್ತಾನ್ ಕೂತಿದ್ರು, ಸುಲ್ತಾನ್ ಗಾಳಿ ಹೊಡಿತಿದ್ದೆ.
ಬರ್ವಲ್ರಿ ಅವ.
ಬಾಪ ಸುಲ್ತಾನ್ ಮದ್ಮಗ. सुल्तान ये दूसरा लेना था देखा
ಏ ಲೇಗ ದಸರಾ ಲೇಗ नको
ಅದೈತೆ ಅಂದೆ ಎಳ್ಕೊ ಅದನ್ನ. ಹಾಂ, ಜಗ್ ಬಿಡ.
ಏ ಸದ್ ಹೋತೇವ.
ಇಲ್ಲಿ ತಗೋ, ಎಳ್ಕೊ ನೋಡೋಣ. ಹಾಂ, ಹಂಗೆ ಜಗ್. ಹಾಂ, ಅದು ಚೆನ್ನಾಗೈತೆ ಅಂದ್ರೆ ಇಡು ಅದನ್ನ.
क्या वो भी ऐसा छुआ
ಏ नको छोड़ो
नकोले ये अच्छा ये जरा घट्ट है.
ये पिंक भी है देख, वो लाल आता है चुप रखने
ಹಾಂ, ಇದು ಲಾಲ್ ಐತೆ ತಗೋ, ಲಾಲ್ ಐತಿ, ಹಸ್ರನ ಐತಿ.
याको.
ರಂದೆಲೆ ರೊಕ್ಕ ರೊಕ್ಕ ನೋಡತ್ತೈ.
ಬ್ಯಾಗ್ ಒಂದು ತೊಗೋಬೇಕಂತ್ರಿ. ಬ್ಯಾಗ್ ತೊಗೊಳದ್ರಿ ಈಗ ಎರಡು ಮತ್ತೆ
ಇಲ್ಲಿತ್ತು ನೋಡು ಇವು ಏನ್ ತೆಕ್ಕವ್ರು ಅವು ಕೊಟ್ಟಿಲ್ ಬಿಡ್ಬೆ, ಬೇರೆ ಕೊಟ್ಟಾಗ.
ಕೊಟ್ಟಾರಲ್ರಿ, ಮತ್ತೆ ಅಂತಾವು ಕೊಟ್ಟಾರ್ರಿ. ಅಯ್ಯ ಕೆಂಪು ಕೊಟ್ಟಾರ್ರಿ.
ಏ ಟೆಕ್ಕೆಕ್ಕವ್ರು ಲಾಗ ಯಾ ದೇಕಿಂಗೆ ಸುಲ್ತಾನ ಟೆಕ್ಕೆಕ್ಕವ್ರಲೆ
ಇದ್ರಾಗ ಈಗ ಎರಡು ಬ್ಯಾಗ್ ಒಂದು ತೊಗೋಬೇಕ್ರಿ ನಾವು. ಅದು ರೀ.
ಟೆಕ್ಕೆಕ್ಕವ್ರು
ಹ್ಞೂ,
ಎಷ್ಟು ಐಟಮ್ ಅದೇ?
ये आकाश पडदा रखे नहीं उजला.
ಇಟ್ಟಾರ ತಗೋರಮ್ಮ ತೆಕ್ಕೆಕೋರ.
ಹಾಂ, ಕಚ್ಚೆ ಪರ್ದೆ ಕಚ್ಚೆ ಬೇಟಮ್.
ಹಾಂ ಹಾಂ, ತಗೊಂಡಿವ್ರಿ ಎಲ್ಲ. ಮತ್ತು ನಮಗೊಂದು ಇದನ್ನ ಕೊಟ್ರಿ, ಗಿಫ್ಟ್ ಕೊಟ್ರಿ. ಏನಪ್ಪ ಅಂದ್ರೆ ಇಲ್ಲ ಅದ ನೋಡ್ರಿ, Welcome ಇದ್ದದ್ದು ಪರ್ದದ್ದು ಒಂದು ಇದನ್ನ ಕೊಟ್ರಿ.
Welcome.
ಹಿಂದೆ ಇದು ಐತ್ರಿ, ಇದಲ್ಲ ಇಲ್ಲಿ ಹಿಂದೆ ಅದ ರೀ welcome ಅಂತಂದು ಇದ್ದೈತಿ.
ಅದ ಸೆಕೆಂಡ್ ಸೆಕೆಂಡ್ ಸೆಕೆಂಡ್.
ಇದನ್ನ ಹಾಂ ಇಲ್ಲಿ ಐತಿ ನೋಡ್ರಿ. ಇಂಥದ್ದೊಂದು ನಮ್ಗೆ ಬಾಗಲ್ ಪರ್ದ ಕೊಟ್ರಿ, ಚೌಕಟ್ಟಿನ ಪರ್ದ. ಇದೇನಾರಿಪ್ಪ?
ಪ್ಲಾಸ್ಟಿಕ್ ಏ ಸುಲ್ತಾನ್ ಐತೆ ಪಕ್ಕದ.
ದುಲಾನ್ ಸೆಟ್. ಇಲ್ಲೆಲ್ಲ ನೋಡ್ರಿ,
ಅಲ್ಲ ಸಾಹೇಬ್.
ಎಲ್ಲ ಥರನೂ ಸಿಗ್ತಾವ್ರಿ ಇಲ್ಲಿ. ಗೊಂಬೆ ಆ ಕಡೆ ಮಕ್ಕ ಮಾಡ್ಯಾರ ನೀರು. Welcome ಮಾಡಾಕತ್ತಾರ ಗೊಂಬೆಗಳು ಆ ಕಡೆ ಎಲ್ಲರಿಗೆ. ನಾರಿಪ್ಪ ಅವು ಲಾಚ ನಾವು ಇವು
ಹಾ.
ಇಲ್ಲೇ ತಗೊಂಡಿದ್ದ ಬರ್ರಿ
ಅಂತಿದ್ದಿಲ್ಲ ನೀನು.
ಹಾ.
ಹಾಂ, ಲಾಚನ ಬಿಡ ಇವ ಅವು.
ಲತನ ದೇವು ಬಾ ತಗೊಳ ಸೀರೆ ಅಂಗಡಿ.
ಹಾಂ, ಎಷ್ಟು ಅದಾವ ಲಾಚ ನೋಡ್ತಿಲ್ಲ. ಮತ್ತು
ನೈನ್
ಈಗ ರಿಕ್ಷಾ ಹತ್ತಿದ್ರಿ ನಾವು. ಮತ್ತು ಈಗೆಲ್ಲ ಮುಗೀತ್ರಿ. ಇದು ಪಾರ್ಟಿ ಒಂದು ಕೊಡಿಸ್ಬೇಕಲ್ರಿಪ್ಪ ನನ್ನ ಮಕ್ಕಳಿಗೆ ಮತ್ತು ಸುಲ್ತಾನಾಗ. ಹಂಗಾಗಿ ಈಗ ಪಾರ್ಟಿ ಕೊಡ್ಸನ್ರಿ ಇವ್ರಿಗೆ.
ನೀ ಆರಿಫ್ ಅವ್ರು ಕೊಡಿಸ್ತಿ.
ಯಾವ ಹೋಟೆಲ್ ಹೇಳ್ತೀರ ಆ ಹೋಟೆಲಿಗಪ್ಪ ಇವತ್ತು.
ನೀ ಆರಿಫ ಆರಿಫ.
ಅಮ್ಮ ಹೇಳ್ಯಾರಲ್ಲ ಹೋಟೆಲ್, ಯಾವ್ದೋ ಒಂದು ಹೋಟೆಲ್ ಕರ್ಕೊಂಡೋಗಿ ಮನೆ ತಿನ್ಸ್ಕೊಂಡ್ ಬಂದ್ಬಿಟ್ರಿ ನೀವು. ಈಗ ಅದ ಹೋಟೆಲ್ ಬಗ್ಸಾಕತ್ತ ಅಮ್ಮ, ಅದ ಹೋಟೆಲ್ಗೆ ಹೋಗನ್ರಿ ಈಗ ನಾವು. ಎಲ್ಲೈತೇನ್ರಿಪ್ಪ ಅದು ಹೋಟೆಲ್? ನಾವಂತೂ ನೋಡಿಲ್ಲ ರೀ. ಪಲ್ಲಂಗ ತಗೊಳಕ್ ಬಂದಿದ್ರಿ ಇವ್ರು, ಅವಾಗ ಹೋಗ್ಯಾರ ಅಲ್ಲಿ. ನಮ್ಮಮ್ಮ ಒಮ್ಮಿನೂ ಒಂದು ಹೋಟೆಲ್ ಒಳಗೆ ಬಿರಿಯಾನಿ ಉಣ್ಣಂಗಿಲ್ಲ ಅವ್ರು. ಕರೆ ಹೇಳ್ಬೇಕಂದ್ರೆ ಇಲ್ಲಿವರೆಗೂ ಒಟ್ಟ ತಿಂದಿಲ್ರಿ ಅವ್ರು.
ಈಗ ಮಟನ್ ಬಿರಿಯಾನಿ ತಿಂತಾಳ ದಾದಿ ಮಾಯಿ.
ಆ ಹೋಟೆಲ್ ನೋಡಿ ಬಂದು ಏ ಚಲೋ ಐತೆ, ಅಡ್ಡಿಲ್ಲ ಅಡ್ಡಿಲ್ಲ ಅಂದಾರ್ರಿ. ಪುಣ್ಯ ಮಾಡೈತ್ರಿ ಅದು ಹೋಟೆಲ್. ಹಾಂ, ಚಲೋ ಐತೆ ಅಂತ್ರಿ. ಕನಸು ಬಿತ್ತು ಅನ್ಸುತ್ತ ಬೆಳಗ್ಗೆ ಎದ್ದು ನಾ ಹುಬ್ಳಿಗೆ ಹೊಂಟಿವಿ ಅಂತಂದು
ಹ್ಮ್. ಇಲ್ಲ ಮಮ್ಮಿ, ನಾ ನಿಮ್ಮ ಮನಿಗೆ ಹಂಗ ಬರ್ಬೇಕಂತ.
ಸುಮ್ಮನೆ ಬರಂಗ್ ಬಂದಿ ನೀನು.
ಹಾ.
ಏ ನಮ್ದೇನಿಲ್ಲಪ್ಪ, ನಾವು ಬರಾಕತ್ತಿದ್ವಿ ಬಿಡು.
ಲೈಫ್ ಮಿಸ್ಟೇಕ್ ಆಗಿತ್ತು.
ನಾ ಫೋನ್ ಮಾಡಾತಿದ್ದೆ ನಿನಗ.
ಹಾ.
ಮತ್ತೆ ಆಸಿಫ್ ಅಂತ ಕೆಲ್ಸಕ್ಕೆ ಹೋಗ್ಯಾನ ಬಿಡು ಬೆಳಗ್ಗೆ, ಅವ್ನ್ ಗೊತ್ತೈತಿ, ನೀನು ಗೊತ್ತಿದ್ದಿಲ್ಲ ನನಗೆ.
ನಂಗೆ ಗೊತ್ತಿದ್ದಿಲ್ಲ.
ಹಾಂ, ಅಮ್ಮ ಏನಂದ್ರೆ ಇಲ್ವಾ ಅವನು ಏನು ಎಲ್ಲ ಹೋಗಿರ್ಬೇಕು ತಗೋ, ನಿಮ್ಮ ಮಾಮೂನ್ ಕಡೆ ಹೋಗಿರ್ಬೇಕಂತ ನಾವು ಹಂಗಾಗಿ ಸುಮ್ಮನೆ ಬಿಟ್ಟಿದ್ವಿ.
ಹಾ.
ಬಂದ ಬಿಟ್ಟೆಲ್ಲ ಚಲೋ ಆತ ಬಂದಿದ್ದು. ಹ್ಞೂ ಆಪ ಇಲ್ಲೇ ತಗೊಂಡಿದ್ರ ಪಲ್ಲಂಗ? ಹಾಂ, ಇಲ್ಲಿ ತಗೊಂಡು ಇಲ್ಲಿ ಊಟಕ್ಕೆ ಬಂದಿದ್ರನ?
ಹಾ ಹಾ, ಅಲ್ಲಿ ಪಲಂಗ್ ತಗೊಂಡು ಇಲ್ಲಿ
ಹಾಂ, ನೋಡ್ರಿಪ್ಪ ಇಲ್ಲಿ ಬಂದಾರ್ರಿ ಅವ್ರು ಊಟಕ್ಕೆ. ನಾವು ಹಂಗ ಸುಮ್ಮನೆ ನೋಡ್ಕೊಂತ ಹೋಗಿದ್ರು ಯಾವಾಗಾರ ಆಟದೊಳಗದ ಬಂದೆ ಅಂದ್ರ. ಮಾವಳ್ಳಿ ಬಿರಿಯಾನಿ ಅಂತ ನೋಡ್ರಿ. ಕಚ್ಚಲಬ್ಬಿ ಈ ಹೋಟೆಲ್ ನೋಡ್ರಿ ನಾವು ಬಂದಿದ್ರಿ. ಈ ಹೋಟೆಲ್ನಾಗ ಪಾಪ ಮಕ್ಳು ಕೇಳ್ಯವ್ರೆ ಮತ್ತು ಹಂಗಾಗಿ ಕೊಡ್ಸಿದ್ರ ಆಯ್ತು ರೀ. ಈ ಹೋಟೆಲ್ ಮಸ್ತ್ ಐತ್ರಿ ಇದು. ಹ್ಞೂ ಕೊಡಸ್ಪ, ಏನೇನು ಕೊಡಿಸ್ತೀನಿ ನೋಡು. ಕೆಳಗೆ ಇಟ್ಬಿಡ್ರಿ ಕೆಳಗೆಲ್ಲಾನು.
ಮಸ್ತ್ ಐತಿ.
ಈ ಹೋಟೆಲ್ ಒಳಗೆ ಈ ಥರ ರೇಟ್ ಅವ ನೋಡ್ರಿ. ನಾನು ಸುಮ್ಮನೆ ರೊಟ್ಟಿ ಊಟ ಮಾಡ್ಬೇಕಂತೇಳಿ ಅಂದೆ ರೀ. ನಮ್ಮ ಆರಿಫ ಬೇಕತ್ತ, ಏನು ಡಯಟಿಂಗ್ ಡಯಟಿಂಗ್ ಅಂತೇಳಿ ನಿಂತಿದ್ದೀವಿ, ತನ್ನ ಉಂಡ್ರಿ ಏನಾಗಂಗಿಲ್ಲ ತಗೋ ಅಂತಂದ್ರಿ.
ಇದ್ರೊಳಗ್ ನೋಡ್ರಿ, ಸ್ವಿಗ್ಗಿ ಡೆಲಿವರಿನೂ ಐತಿ, ಝೊಮ್ಯಾಟೋನು ಐತಿ.
ಹೌದನ? ಹಾಂ ಹಾಂ.
उसमें डाल दे खाली का.
ಈಗ ತಾಟ್ ಕೊಟ್ರಿ ಮೊದಲ ತಟ್ಟೆ.
लेकिन खाली नहीं है.
ಆರಿಫ ಅಂತ ದಾದಿಮ್ಮ ಚಲೋ ಹೋಟೆಲ್ ಹುಡುಕ್ಯಾರ ಬಿಡ ಅಂತ ಅಂತಾಳ್ರಿ. ಅರ್ಷಿ ಅಂತಾಳ್ರಿ, ಚಲೋ ಇದ್ದಕ್ಕೆ ಹುಡುಕ್ಯಾರ ದಾದಿ ಹೋಟೆಲ್ ಅಂತ್ರಿ.
ಟಿಶ್ಯೂ ಪೇಪರ್ನದ. ಅಮ್ಮಗೆ ಏನು ಬೇಕಂತ ಕೊಡ್ಸ್ಬೇಕಂದ್ರೆ ಪಾರ್ಟಿ ರೀ. ಈಗ ನೀವು ಮಟನ್ ಬಿರಿಯಾನಿ ಅಂದ್ರೆ ಮಟನ್ ಬಿರಿಯಾನಿ ಕೊಡ್ಸಕತ್ತೀರಿ ಈಗ, ಹೌದಿಲ್ರಿ? ಹಾಂ, ಮತ್ತೆ ರೀ <laughs> ನಿನಗೇನಪ್ಪ, ನೀನು ಇದು ತೊಗೊಂತೀರ ಅಂದೆ ಅವಂಗ ತಂದೂರಿ ರೊಟ್ಟಿ ಅದು ಏನು ತೊಗೊಂತೀಯ ಗ್ರೇವಿ ಅಂದೆ, ಒಲ್ಲೆ ಅಂದ. ಮಟನ್ ಬಿರಿಯಾನಿ ತೊಗೊಂತೀರ ಅಂದೆ, ಒಲ್ಲೆ ಅಂದ. ನಮ್ಮ ಜೋಡಿ ಅವನು ಚಿಕನ್ ತಿಂತೀನಿ ಅಂತಂದ. ಹ್ಞೂ ತಗೋರಪ್ಪ ಅಂತೇಳಿ. ಮತ್ತು ಚಿಕನ್ ಕಬಾಬ್ ಬೇಕಂತ ಹೇಳಿದ್ರು. ಹ್ಞೂ ತಗೋರಿಪ್ಪ ಅಂತ ಹೇಳಿದ್ವಿ. ಒಂದು ಪ್ಲೇಟ್ ಎಲ್ಲರ ನಡಕ್ಕೆ ಒಂದು ಪ್ಲೇಟ್ ತಗೋರಿ ಅಂತ ಹೇಳಿ ಮುಗೀತು.
ಭಾನುವಾರ, ಬುಧವಾರ.
ಮಕ್ಳಿಗೇನೇನು ಹೆಚ್ಚಿಂದಿಲ್ಲ ರೀ, ಮಕ್ಳು ಎಂಜಾಯ್ ಮಾಡ್ತಾರೆ, ಅವ್ರು ಕೂಡ ನಾವು ಎಂಜಾಯ್ ಮಾಡೋದ್ರಿ ಮಕ್ಳ ಜೋಡಿ.
ಬುಧವಾರ, ಭಾನುವಾರ.
ಇಲ್ಲಿ ನೋಡ್ರಿ, ಇದೆಲ್ಲ ಆರ್ಡ್ರ್ ಮಾಡಿದ್ವಿ, ಬಂತ್ರಿ ಈಗ. ಅಮ್ಮ ಕೈಯ ತೊಳ್ಕೊಂಬರ್ತಾರಂತ ತಡ್ರಿ.
ಹಾ ಮಾಮಿ.
ನೋಡ್ರಿಪ್ಪ, ಇವತ್ತು ನಾವಂತೂ ಎಲ್ಲ ಫುಲ್ ಎಂಜಾಯ್ಮೆಂಟ್ ಮಾಡಾದೀವಿ, ಎಂಜಾಯ್ ಮಾಡಾಕತ್ತೀವಿ ರೀ ಮಕ್ಳ ಜೋಡಿ, ಖುಷಿ ಆಯ್ತು ರೀ. ಮತ್ತು ಇವತ್ತು 75K ಆಗೈತಿ ಅಂತ ಹೇಳಿದ್ರೆ ನಾನು ನಿನ್ನೇನು ಹೇಳೀನಿ ರೀ, ಇವತ್ತು ಬೆಳಗ್ಗೆ ವಿಡಿಯೋದೊಳಗೆ ಹೇಳೀನಿ ರೀ, ನಿಮ್ಮ ಸಪೋರ್ಟಿಂದನ ಇದು ಯಾವ್ದು ಆಗಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ. ಇವತ್ತು ನಾವು ಖುಷಿಲಿಂದ ಖುಷಿ ಪಡಾಕತ್ತೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ನೀವು ರೀ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತ ಹೇಳಂದು, ಇನ್ನೂ ಹೆಚ್ಚಿನ ನಮ್ಮ ಸಂಖ್ಯೆಯಲ್ಲಿ ನನ್ನ ಸಬ್ಸ್ಕ್ರೈಬರ್ ಬರಲಿ, ಸಪೋರ್ಟ್ ಮಾಡಲಿ ಅಂತ ಹೇಳಂದು ನಿಮ್ಮೆಲ್ಲರಿಗೂ ನಾನು ಕೇಳ್ಕೊತೀನಿ ರೀ. ಚಿಕನ್ ಬಿರಿಯಾನಿ ಊಟ ಅಂತೂ ಮಸ್ತ್ ಆಗಾಕತೈತ್ರಿಪ್ಪ. ಅದ್ರ ಜೊತೆಗೆ ಒಂದು ಥರದ ಇದು ಗ್ರೇವಿ ಕೊಟ್ಟಾರಿ, ಆಮೇಲೆ ಮೊಸರು ಚಟ್ನಿ ಕೊಟ್ಟಾರಿ. ಮತ್ತು ಬಿರಿಯಾನಿ ಐತಂತಂದ್ರೆ ನಿಂಬೆಹಣ್ಣು ಉಳ್ಳಾಗಡ್ಡಿಗಂತೂ ಬರ ಇರಂಗಿಲ್ಲ ರೀ, ಅದಂತೂ ಕೊಟ್ಟ ಕೊಡ್ತಾರೆ. ಈಗೆಲ್ಲರೂ ಮಸ್ತಾಗಿ ಜಡಾಕತ್ತೀವಿ ನೋಡ್ರಿ. ಹೆಂಗೈತಾರಿಪ್ಪ ಬಿರಿಯಾನಿ? ಹಾಂ, ಇದೊಂಥರ ಹೊಸ ಹೊಸ ರುಚಿ ಐತಿ. ನಮ್ಮಮ್ಮ ಮಟನ್ ಬಿರಿಯಾನಿ ರೀ ಒಬ್ರು. ಮತ್ತೆ ಇಲ್ಲಿ ಊಟ ಆದಮೇಲೆ ಜೀರಾ ರೀ, ಜೀರಾ ಬೇಕು ಅಂತ ಕೇಳಿದ್ರಿ, ಹ್ಞೂ ಅಂದ್ವಿ. ಆರಿಫ ವಲ್ಲಂತ್ರಿ. ಅರ್ಶಿಯ ಸುಲ್ತಾನ ಕುಡಿತೀವಿ ಅಂದ್ರೆ, ಅಮ್ಮ ಕುಡಿತೀವಿ ಅಂದ್ರೆ ಬೀಚ್ ಕೊಡಮ್ಮ. ಮೂರು ಕೊಟ್ರ ನಾಲ್ಕು ಬೀಳೈತೆ ನೀಗದ. ನೀನು ಅಳಗಾಡ್ಸಿದೇನ ಅದನ್ನ? ಜೀರಾ ರೀ, ಜೀರಾ. ಆರಿಫ ನೀನು ಕುಡಿ. ಅಮ್ಮ ಸರ್ ಕೈ ಬಿಲ್ ಕೊಟ್ಟು ಚಲೋ ಮಾಡಿದ್ರಲ್ರಿ. ಬರ್ರಿ ಮನ ಹೋಗನ್ರಿ, ಬಿಲ್ ಪೇ ಮಾಡಿ ಬರ್ತಾನ್ರಿ.
ಬಾಂಡಿ ತಿಕ್ಕಾಕ ಹಚ್ಚಿರಿ.
ಬಂಡೆ ತಿಕ್ಕಾಕ ಯಾಕ ಸುಲ್ತಾನ? ನಾವ್ಯಾಕೆ ಹಚ್ಚ ನಿನಗೆ ಬಂಡೆ ತಿಕ್ಕಾಕ? 1150 ರೂಪಾಯಿ ಬಿಲ್ ಆತ್ರಿ. ಬರ್ರಿ ಹೋಗನ್ರಿ. ಫುಲ್ ಮಕ್ಕಿ ಕಂದಿ ಮತ್ತಿಲ್ಲ ಹೇಳ ಮೇಲೆ. ಊಟ ಮಾಡಿದ್ರಿ, ಬಿಲ್ ಪೇ ಮಾಡಿದ್ವಿ. ಮತ್ತೆ ಈಗ ಆಟೋ ಹಿಡಿಬೇಕಲ್ರಿ, ಹಂಗಾಗಿ ಬಂದಿ ನೋಡ್ರಿ. ಮತ್ತೆ ನಾವು ಹೊರಗೆ ಆಟೋ ಏನು ಜಗ್ಗಿ ಇರ್ತಾವ್ರಿ ಇಲ್ಲಿ.
ಯಾವ್ದಾರ ಒಂದು ಹಿಂಗೆ ಹೋಗೋದು ತರ್ಬಸ್ ಮೇನ್ ರೋಡರ್ ಇದು, ಸಿಬಿಟಿಗೆ ಹೋಗೋದು. ನಮ್ಮಮ್ಮ ಬರವಲ್ರಿ ಹೋಟೆಲ್ ಬಿಟ್ಟು, ಮತ್ತೆ ಹೊರ ಬಂದು ಕುತ್ಕಂದ್ರ. ದಾದಿ ಮೊಬೈಲ್ ಅಂತ ಹೆಚ್ಚು ಕೊಡ್ಬೇಕಂದ್ರೆ 16 ಹಣ್ಣಿಂದ ನೋಡ್ರಿ ಇದು 150 ರೂಪಾಯಿ. ಇಲ್ಲಿ ಬರೀ
15 ಒಂದು ಎಕ್ಸ್ಟ್ರಾ ಕೊಟ್ಟ.
ಮೊದ್ಲು 16 ಇದ್ವು ಭಾಳ ಅದ್ರಾಗ. ಮಸ್ತ್ ಅದಾವ್ರಿ ಹಣ್ಣು ಅಂಕರ್, ಎಷ್ಟು ಸ್ವೀಟ್ ಅದಾವ.
ವಾಸನೆ ಬಂದಂಗ ಗೊತ್ತಾಗತೈತಿ.
ಇಬ್ಬರು ತಿನ್ನಾಕತ್ತಾರ ನೋಡ್ರಿ ಇವ್ರು. ಹ್ಞೂ.
ವಾಸನೆನ ಅಷ್ಟ ಚಲೋ ಅದಾವ.
ಹ್ಞೂ, ಚಲೋ ಅದ, ಮಸ್ತ್ ಅದ.
ನೀ ತಿಂದ್ಯಾ?
ತಿಂತೋನ ಇಲ್ಲೇ ಬಿತ್ತು ನೋಡೋದು. ಮೊದ್ಲ ನಮ್ಮ ಮನೆಯೊಳಗೆ
ನೀ ನನ್ನ ಮೇಲೆ ಚಲ್ಲ.
ಹಗರ್ ಹಗರ್ವಾ ತಗೋ ಸುಲ್ತಾನ, ಇನ್ನೊಂದು ನಾನು ತಗೋ. ಇದು ಬೇಕಾ ಆರಿಪಂದ?
ಹ್ಞೂ.
ಕೊಳ್ಳೆ ಆರಿಪ ನೋಡೋಣ ನನ್ನ ಅಂತ ಚಂದ ಕಾಣಕೈತಲ್ಲ.